ನಮಸ್ಕಾರ ವೀಕ್ಷಕರೇ, ಎಲ್ಲರಿಗೂ Sunny's Kitchenಗೆ ಸ್ವಾಗತ. ನಾನು ನಿಮ್ಮ ಸಂಧ್ಯಾ ರಘು. ಇವತ್ತೊಂದು ಸೂಪರ್ ಮತ್ತು ಫೇಮಸ್ ಆಗಿರೋಂಥ ಒಂದು ಸ್ವೀಟೊಂದಿಗೆ ನಿಮ್ಮ ಮುಂದೆ ನಾನು ಬಂದಿದ್ದೀನಿ. ಅದೇ ಗುಲಾಬ್ ಜಾಮೂನ್. ಗುಲಾಬ್ ಜಾಮೂನ್ ಅಂದರೆ ಎಲ್ಲರಿಗೂ ತುಂಬ ಇಷ್ಟ. ಸಣ್ಣ ಮಕ್ಕಳಿಂದ ಹಿಡಿದು ದೊಡ್ಡವ್ರವರೆಗೂ ಗುಲಾಬ್ ಜಾಮೂನ್ ಅಂದರೆ ಎಲ್ಲರಿಗೂ ಇಷ್ಟ. ಹಾಗಾಗಿ ಅಂಥ ಗುಲಾಬ್ ಜಾಮೂನ್ನ ಸಾಫ್ಟಾಗಿ ಮತ್ತು ಅಷ್ಟೇ ಟೇಸ್ಟಿಯಾಗಿ ಹೇಗೆ ಮಾಡ್ಕೊಳ್ಳೋದು ಅಂತ ನೋಡೋಣ. ನಾನಿಲ್ಲಿ ಸುಮಾರು 175 ಗ್ರಾಮಷ್ಟು MTR gulab jamun ಪೌಡರ್ನ ತೊಗೊಂಡಿದ್ದೀನಿ. ನೀವು ಯಾವುದೇ ಗುಲಾಬ್ ಜಾಮೂನ್ ಮಿಕ್ಸ್ನ ಬೇಕಾದ್ರೂ ತೊಗೋಬೋದು. ಅದು ಗಂಟಿಲ್ದಂಗೆ ನೀಟಾಗಿ ಈ ಥರ ಪೌಡರಾಗಿ ನಾವು ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಇದೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡ ನಂತರ ಈಗ ನಾನು ಇದಕ್ಕೆ 1 ಸ್ಪೂನಷ್ಟು ತುಪ್ಪ ಕೂಡ ಸೇರಿಸ್ಕೊತಾ ಇದ್ದೀನಿ. ಅದನ್ನು ಸೇರಿಸ್ಕೊಂಡು ಮಿಕ್ಸ್ ಮಾಡಿಕೊಂಡು ಈಗ ನಾವಿದನ್ನು ಹಾಲನ್ನ ಉಪಯೋಗಿಸ್ಕೊಂಡು ನಾನು ಇದನ್ನು ಕಲಿಸ್ಕೊತಾ ಇದ್ದೀನಿ. ನೀವು ತಣ್ಣೀರಲ್ಲಿ ಕೂಡ ಕಲಿಸ್ಕೋಬೋದು, ಏನಂತ ಡಿಫ್ರೆನ್ಸ್ ಆಗೋದಿಲ್ಲ. ನಾನಿಲ್ಲಿ ಹಾಲನ್ನ ಹಾಕ್ಕೊಂಡು ಸ್ವಲ್ಪ ಸ್ವಲ್ಪನೇ ಹಾಲನ್ನ ಸೇರಿಸ್ಕೊಂಡು ನಾನು ಇದನ್ನು ಸಾಫ್ಟಾಗಿ ಕಲಿಸ್ಕೋತೀನಿ. ಈ ಜಾಸ್ತಿ ನಾದ್ಕೊಳ್ಳೋದು ಎಲ್ಲ ಏನೂ ಬೇಕಾಗೋದಿಲ್ಲ. ನಾವು ಚಪಾತಿ ಹಿಟ್ಟು ಅದಕ್ಕೆ ಕಲಿಸ್ಕೋತೀವಲ್ಲ, ಅದಕ್ಕಿಂತ ಸ್ವಲ್ಪ ಸಾಫ್ಟಾಗಿ ಕಲಿಸ್ಕೋಬೇಕಾಗತ್ತೆ. ಹಾಗೆ ಮಾಡೋದ್ರಿಂದ ಅದು ಚೆನ್ನಾಗಿ ಸಾಫ್ಟಾಗೂ ಬರುತ್ತೆ ಮತ್ತು ಚೆನ್ನಾಗಿ ಒಳಗಡೆ ಎಲ್ಲ ಚೆನ್ನಾಗಿ ಬೇಯುತ್ತೆ. ಹಾಗಾಗಿ ಸ್ವಲ್ಪ ಸ್ವಲ್ಪನೇ ಹಾಲನ್ನ ಸೇರಿಸ್ಕೊಂಡು ನೀಟಾಗಿ ಇದನ್ನು ಸಾಫ್ಟಾಗಿ ನಾವು ಇದನ್ನು ಕಲಿಸ್ಕೋಬೇಕಾಗತ್ತೆ. ನೋಡಿ, ಈ ರೀತಿ ನಾವು ಇದನ್ನು ಕಲಿಸ್ಕೋಬೇಕು. ಅದೆಲ್ಲ ಕಲಿಸ್ಕೊಂಡ ನಂತರ ಒಂದು 10 ನಿಮಿಷ ನಾವು ಇದನ್ನು ಮುಚ್ಚಿಡಬೇಕಾಗತ್ತೆ. ಒಂದು 10 ನಿಮಿಷ ನಾವು ಇದನ್ನು ಬಿಟ್ಟರೆ ಸಾಕಾಗುತ್ತೆ, ಅದಕ್ಕಿಂತ ಜಾಸ್ತಿ ಏನು ಬಿಡೋದು ಬೇಕಾಗಿಲ್ಲ. ಸೊ ಹಾಗಾಗಿ ಒಂದು ಪ್ಲೇಟ್ನ ಮುಚ್ಚಿ ನಾವು ಒಂದು 10 ನಿಮಿಷ ಬಿಟ್ಬಿಡೋಣ. ಅಷ್ಟರಲ್ಲಿ ಒಂದು ಸಕ್ಕರೆ ಪಾಕ ರೆಡಿ ಮಾಡ್ಕೊಳ್ಳೋಣ. ನೋಡಿ, ಈ ಬಟ್ಲಲ್ಲಿ ನಾನು 2 ಬಟ್ಲಷ್ಟು ಸಕ್ಕರೆ ತೊಗೊಂಡಿದ್ದೀನಿ. ಸುಮಾರು ಒಂದು ಅರ್ಧ kg ಸಕ್ಕರೆ ಇದು. ಇದಕ್ಕೆ 2 ಬಟ್ಲು ನೀರು, ಯಾವ ಬಟ್ಲಲ್ಲಿ ಸಕ್ಕರೆ ತೊಗೊಂಡಿದ್ದೀವಲ್ಲ ಅದೇ ಬಟ್ಲಲ್ಲಿ ನಾನು ನೀರು ಕೂಡ ಸೇರಿಸ್ಕೊತಾ ಇದ್ದೀನಿ. ನಂತರ ಇದಕ್ಕೆ ನಾವು ಏಲಕ್ಕಿ ಪುಡಿ ಕೂಡ ಸೇರಿಸ್ಕೊಳ್ಳೋಣ, ಅದು ಫ್ಲೇವರ್ ಚೆನ್ನಾಗಿರುತ್ತೆ. ಏಲಕ್ಕಿ ಪುಡಿನೂ ಕೂಡ ಸೇರಿಸ್ಕೊಂಡು ಹೈ ಫ್ಲೇಮಲ್ಲಿ ನಾವು ಇದನ್ನು ಸಕ್ಕರೆನ ಕರಗಿಸ್ಕೋಬೇಕಾಗತ್ತೆ. ಈ ಸಕ್ಕರೆ ಕರಗೋವರೆಗೂ ನಾವು ಹೈ ಫ್ಲೇಮಲ್ಲೇ ಇಟ್ಕೋಬೇಕು. ಇದು ಹೈ ಫ್ಲೇಮಲ್ಲಿ ಇಡೋದ್ರಿಂದ ಬೇಗ ಸಕ್ಕರೆ ಎಲ್ಲ ಕರಗೋಗುತ್ತೆ. ಈಗ ಲೋ ಫ್ಲೇಮಲ್ಲಿ ಇಟ್ಕೊಂಡು ಸುಮಾರು ಒಂದು 6ರಿಂದ 7 ನಿಮಿಷ ನಾವು ಕಾಯಿಸ್ಕೋಬೇಕಾಗತ್ತೆ. ಇದು ಪಾಕ ಎಲ್ಲ ಬರೋದೇನು ಬೇಕಾಗಲ್ಲ. ಇದಕ್ಕೆ ಒಂದು ಅರ್ಧ ನಿಂಬೆ ರಸನ ನಾನು ಸೇರಿಸ್ಕೋತೀನಿ, ಯಾಕಂದರೆ ಅದು ಹಾಕೋದ್ರಿಂದ ಅದು ತುಂಬ ಗಟ್ಟಿ ಆಗೋದಿಲ್ಲ, ಹಾಗೇ ಉಳಿಯುತ್ತೆ. ನೋಡಿ, ಇವಾಗ 10 ನಿಮಿಷ ಆದಮೇಲೆ ಕೈಗೆ ಸ್ವಲ್ಪ ತುಪ್ಪ ಸವರ್ಕೊಂಡು ಅದು ಸ್ವಲ್ಪನೂ ಬಿರುಕಿಲ್ಲದೆ ನೀಟಾಗಿ ನಾವು ಸಾಫ್ಟಾಗಿ ಈ ಥರ ರೌಂಡಾಗಿ ನಾವು ಬಾಲ್ಸಾಗಿ ಮಾಡ್ಕೊಳ್ಳೋಣ. ನೋಡಿ, ಆದಷ್ಟು ಚಿಕ್ಕದಾಗೆ ಮಾಡ್ಕೊಳ್ಳಿ, ಯಾಕಂದರೆ ಅದು ಸಕ್ಕರೆ ಪಾಕಕ್ಕೆ ಹಾಕಿದಾಗ ದಪ್ಪ ಆಗುತ್ತೆ. ಸೊ ಚಿಕ್ಕದಾಗಿ ಮಾಡ್ಕೊಳ್ಳೋದ್ರಿಂದ ಕರಿಬೇಕಾದ್ರೆ ಕ್ಲೀನಾಗಿ ಒಳಗೆ ಎಲ್ಲ ಕಡೆನೂ ಬೆಂದಿರುತ್ತೆ. ಇದು ಮೇಯ್ನ್ ಟಿಪ್ಸ್. ನಾವು ಕರಿಯಬೇಕಾದ್ರೆ ಏನು ಮಾಡಬೇಕು ಅಂದರೆ ಎಣ್ಣೆನ ಲೋ ಫ್ಲೇಮಲ್ಲೇ ಕಾಯಿಸ್ಕೋಬೇಕಾಗತ್ತೆ. ಎಣ್ಣೆನ ಲೋ ಫ್ಲೇಮಲ್ಲೇ ಚೆನ್ನಾಗಿ ಕಾಯಿಸ್ಕೊಂಡ ನಂತರ ಈಗ ನಾವು ಜಾಮೂನ್ನ ರೌಂಡಾಗಿ ಮಾಡ್ಕೊಂಡಿದ್ವಲ್ಲ ಆ ಹಿಟ್ಟನ್ನ, ಅದನ್ನು ಹಾಕ್ಕೊಂಡು ನಾವು ಲೋ ಫ್ಲೇಮಲ್ಲೇ ಅದನ್ನು ಚೆನ್ನಾಗಿ ಬೇಯಿಸ್ಕೋಬೇಕು. ಹೈ ಫ್ಲೇಮಲ್ಲಿ ನಾವು ಬೇಯಿಸ್ಕೊಳ್ಳೋದ್ರಿಂದ ಹೊರಗಡೆ ಮಾತ್ರ ಕೆಂಪುಗಾಗ್ಬಿಡುತ್ತೆ ಮತ್ತು ಒಳಗಡೆ ಎಲ್ಲ ಬೆಂದೇ ಇರೋದಿಲ್ಲ. ಹಾಗಾಗಿ ಲೋ ಫ್ಲೇಮಲ್ಲೇ ನೀಟಾಗಿ ನಾವು ಇದನ್ನು ಬೇಯಿಸ್ಕೋಬೇಕಾಗತ್ತೆ. ಇದೆಲ್ಲ ಸ್ವಲ್ಪ ಕಲರ್ ಚೇಂಜ್ ಆದಾಗ ಈ ರೀತಿ ನಾವು ಎಣ್ಣೆಯಲ್ಲೇ ಮಿಕ್ಸ್ ಮಾಡ್ಕೊಳ್ಳೋದ್ರಿಂದ ಅದು ಒಳಗೂ ಕೂಡ ಚೆನ್ನಾಗಿ ಬೇಯುತ್ತೆ.
ನೋಡಿ, ಇದನ್ನು ಚೆನ್ನಾಗಿ ಕಲರೆಲ್ಲ ಆಲ್ಮೋಸ್ಟ್ ಇದು ಬ್ರೌನ್ ಕಲರ್ ಬರಬೇಕು. ಆ ಕಲರ್ ಬರೋವರೆಗೂ ಚೆನ್ನಾಗಿ ಇದನ್ನು ಈ ರೀತಿ ನಾವು ಮಿಕ್ಸ್ ಮಾಡ್ಕೊಳ್ಳೋಣ. ಇದೆಲ್ಲ ಸುಮಾರು ಒಂದು ಬ್ರೌನ್ ಕಲರ್ ಬಂದಾಗ ಆವಾಗಲೇ ನಾವು ರೆಡಿ ಮಾಡಿಟ್ಕೊಂಡಿದ್ದೀವಲ್ಲ ಸಕ್ಕರೆ ಪಾಕ, ಶುಗರ್ ಸಿರಪ್ಪು, ಅದಕ್ಕೆ ನಾವದು ಬಿಸಿಯಾಗಿದ್ದಾಗಲೇ ಇದನ್ನು ನಾವು ಅದಕ್ಕೆ ಸೇರಿಸ್ಬೇಕಾಗತ್ತೆ. ನೋಡಿ, ಇದೆಲ್ಲ ಆಲ್ಮೋಸ್ಟ್ ಕಲರು ಇವಾಗ ಚೇಂಜ್ ಆಗಿದೆ, ನೀಟಾಗೆಲ್ಲ ಬ್ರೌನ್ ಕಲರ್ ಬಂದಿದೆ. ಈಗ ಇದನ್ನು ನಾವು ಮಾಡ್ಕೊಂಡಿರುವಂಥ ಸಕ್ಕರೆ ಪಾಕಕ್ಕೆ ಡೈರೆಕ್ಟಾಗಿ ಇವಾಗ ನಾವು ಹಾಕ್ಕೊಂಬಿಡೋಣ. ನಂತರ ಈಗ ಒಂದು ಸರಿ ಕರೆದ ನಂತರ ಇನ್ನೊಂದು ಸರಿ ನಾವು ಜಾಮೂನ್ನ ಕರಿಬೇಕಾದ್ರೆ ಮತ್ತೆ ಸ್ವಲ್ಪ ಹೀಟ್ ಮಾಡಿಕೊಂಡು ಎಣ್ಣೆನ ಆ ನಂತರ ಹಾಕ್ಕೊಳ್ಳಿ. ಇಲ್ಲ ಅಂದರೆ ಆ ಜಾಮೂನ್ ಹಿಟ್ಟೆಲ್ಲ ಬಿರುಕು ಬಿಟ್ಬಿಡುತ್ತೆ. ಯಾಕಂದರೆ ಮೊದಲನೇ ಸರಿ ನಾವು ಕರೆದಾಗ ಅದರಲ್ಲಿರುವಂಥ ಹೀಟೆಲ್ಲ ಸ್ವಲ್ಪ ಎಳ್ಕೊಂಡಿರೋದ್ರಿಂದ ಅದು ಸ್ವಲ್ಪ ಮತ್ತೆ ಹೀಟ್ ಮಾಡಿದ ನಂತರ ನಾವು ಅದನ್ನು ಮತ್ತೆ ಜಾಮೂನ್ನ ಹಾಕ್ಕೊಂಡು ಕರ್ಕೋಬೇಕಾಗತ್ತೆ. ಆವಾಗ ಅದು ಬಿರುಕು ಬಿಡಲ್ಲ. ನೋಡಿ, ಈ ಸಿರಪ್ನೆಲ್ಲ ಚೆನ್ನಾಗಿ ಇದು ಜಾಮೂನೆಲ್ಲ ಹೀರ್ಕೊಂಡು ಅದು ಸೈಜ್ ಕೂಡ ತುಂಬ ದೊಡ್ಡದಾಗಿರುತ್ತೆ. ಈವಾಗ ನೀವು ಬೇಕಂದರೆ ನೀವು ಇದಕ್ಕೆ ಸ್ವಲ್ಪ ಡ್ರೈ ಫ್ರೂಟ್ಸ್ ಕೂಡ ಆ್ಯಡ್ ಮಾಡ್ಕೋಬೋದು. ನಾನಿಲ್ಲಿ ಬಾದಾಮಿನ ಸಣ್ಣದಾಗಿ ಕಟ್ ಮಾಡ್ಕೊಂಡು ಆ್ಯಡ್ ಮಾಡ್ಕೋತಾ ಇದ್ದೀನಿ. ಸೊ ಈ ರೀತಿ ಮಾಡೋದ್ರಿಂದ ಸೂಪರ್ ಟೇಸ್ಟಿಯಾಗಿರುವಂಥ ಜಾಮೂನ್ ನಿಮ್ಮ ಮುಂದೆ ರೆಡಿ ಆಗಿಬಿಡುತ್ತೆ. ಈ ಬಿಗಿನರ್ಸ್ ಯಾರೆಲ್ಲ ಇದನ್ನು ಟ್ರೈ ಮಾಡ್ತಿರ್ತೀರಾ, ಟ್ರೈ ಮಾಡಿ. ಎಲ್ಲರಿಗೂ ನಮಸ್ಕಾರ.